ಮಾಡಲಿಕ್ಕೆ ನೀವು ಸ್ಪಾನ್ಸರ್ ಮಾಡಬೇಕಾಗ್ತದೆ. ಅದು ಆರ್ಗ್ಯಾನಿಕ್ ಫಾರ್ವರ್ಡಿಂಗ್ ಅಲ್ಲ, ನೀವು ಸ್ಪಾನ್ಸರ್ ಮಾಡಿ ಫಾರ್ವರ್ಡ್ ಮಾಡಬೇಕು. ಈ ರೀತಿಯ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ವಿಡಿಯೋ ಮಾಡಲಿಕ್ಕೆ ಹಣದ ಅಗತ್ಯ ಇರ್ತದೆ.
ಆರ್ಟಿಫಿಷಿಯಲ್
ಒಂದು AI video ಅದು ನೀವು ನೋಡಲಿಲ್ವಾ?
ಮಾಧ್ಯಮದಲ್ಲಿ ಎಲ್ಲ
ಮಾಧ್ಯಮದಲ್ಲಿ ಎಲ್ಲರಿಗೂ
ಅದಕ್ಕೆ
ಮಾಧ್ಯಮದಲ್ಲಿ ಉಂಟು.
ಗೊತ್ತಿದೆ.
ಹಣದ ಅಗತ್ಯ ಯಾಕೆ?
ಇವತ್ತಿನ
ಸಮೀರ್ ಕೊಟ್ಟದನ್ನ ತನಿಖೆ ಮಾಡ್ತಾರೆ.
ಹಣ ಇಲ್ಲ ಇಲ್ಲ, ಆ ವಿಡಿಯೋ ಮಾಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಸುಲಭ ಇಲ್ಲ.
ವಿಡಿಯೋ ಮಾಡಲಿಕ್ಕೆ ಹಣ ಯಾಕೆ ಅದಕ್ಕೆ?
ವಿಡಿಯೋ ಮಾಡಲಿಕ್ಕೆ ಹಣ ಬೇಕಾಗುದು.
ಎಐಯಲ್ಲಿ ನೀವು ಪ್ರಾಂಪ್ಟ್ ಕೊಟ್ಟರೆ ಎಂಥ ವಿಡಿಯೋವನ್ನು ಕೂಡ ಯಾವುದೇ ಖರ್ಚಿಲ್ಲದೆ ನೀವು ನಿಮಗೆ ಮಾಡಿ ಕೊಡ್ತದೆ ಎಐ.
ಎಐಗೆ ನೀವು ಸರ್, ನಿಮಗೆ ಮಾಹಿತಿ ಉಂಟಿಲ್ಲೋ ಗೊತ್ತಿಲ್ಲ, ನೀವು ಎಐಗೆ ಯಾವ ಚಾಟ್ ಜಿಪಿಟಿಯಲ್ಲಿ ಕೊಟ್ಟರೆ ನಿಮಗೆ 24 ಅವರ್ಸ್ ಒಳಗೆ ಆಯ್ತು, ಉಳಿದದಕ್ಕೆ ಹಣ ಬೇಕು.
ಚಾಟ್ ಜಿಪಿಟಿ ಒಂದೇ ಅಲ್ಲ, ತುಂಬ ತುಂಬ
That is paid, ಆಯಿತಾ? ಅದು ಫ್ರೀ ಯಾವುದು ಇಲ್ಲ ಈಗ, ಎಲ್ಲ ಪೇಡ್. ಪೇಡ್ ಆಗಲಿಕ್ಕೆ ಈಗ ಪರ್ಫೆಕ್ಟ್ ತಗೊಂಡ್ರೆ ನೀವು ವರ್ಷಕ್ಕೆ 15,000 ಇದೆ ಅದು ಬಾಡಿಗೆ. ಒಂದು ಮಿನಿಟ್ ನಾನು ಮುಗಿಸ್ತೇನೆ, ನೀವು ಕೇಳಿದ್ರಲ್ಲ ನಾನು ಮುಗಿಸ್ತೇನೆ, ಆ ವಾದ ಅಲ್ಲ ಇದು.
17,000, 17.
ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಡಿಯೋದಲ್ಲಿ ನೀವು ನೋಡಿ ಟೋಟಲ್ ಡಾಕ್ಯುಮೆಂಟ್ರಿ ಮಾಡಬೇಕಾದ್ರೆ it is going to cost you money. Prompt ಕೊಟ್ಟರೆ ಫೋಟೋ ಕೊಡ್ತದೆ, ವಿಡಿಯೋ ಕೊಡೋದಿಲ್ಲ.
ವಿಡಿಯೋ ಕೊಡ್ತದೆ.
ವಿಡಿಯೋ ಕೊಟ್ಟರು ಸಹ 10 ಸೆಕೆಂಡ್ಸ್ ಕೊಡ್ತದೆ, then you have to pay for that. Free ಇಲ್ಲ ಯಾವುದು ಸಹ. ನೀವೆಲ್ಲ ಪಿಕ್ಚರ್ ಮಾಡೋರು ಹೇಗೆ ಮಾಡ್ತಾರೆ? They spend lot of money on that. ಈಗ ನಿಮ್ಮ ಆರ್ಗ್ಯುಮೆಂಟು ಅದು ಫ್ರೀ ಆಗಿ ಆಗುತ್ತೆ ಅಂದರೆ ನಮ್ದು ಆರ್ಗ್ಯುಮೆಂಟ್ ಇಲ್ಲ, ನೀವು ಗೆದ್ರಿ. ಬಟ್ ನಾನು ಹೇಳೋದು ಅಂತಂದರೆ it needs money. ಎರಡನೇದು, ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ನೀವು ಅದನ್ನು ಪುಷ್ ಮಾಡಬೇಕು. ಪುಷ್ ಮಾಡಲಿಕ್ಕೆ ಪುನಃ ದುಡ್ಡು ಹಾಕಬೇಕು. ಆರ್ಗ್ಯಾನಿಕ್ ಆಗಿ ಹೋಗೋದಿಲ್ಲ ಯಾವುದು ಸಹ, ದುಡ್ಡು ಹಾಕಬೇಕು. ಇದ್ರ ಹಿಂದೆ ನೀವು ಇಂಟರ್ನ್ಯಾಷನಲಿ ಎಲ್ಲ TV ಚಾನಲ್ಸ್ಗಳಲ್ಲಿ ಬರ್ತದೆ. ಇನ್ನೂ ಸಹ ನಮಗೆ ಡೌಟ್ ಆಗೋದಿಲ್ಲ ಅಂತ ಹೇಳಿದರೆ ನಾವೆಲ್ಲೋ ನಿದ್ರೆ ಮಾಡ್ತಿದ್ದೇವೆ ಅಂತ ಅರ್ಥ.
ಈ ಷಡ್ಯಂತರಗೋಸ್ಕರ ಫೈನಾನ್ಸ್ ಮಾಡ್ಕೊಂಡು ಅವು
ನಮಗೆ ಡೌಟ್, ಒಂದು ಮಿನಿಟ್, ನಮಗೆ ಡೌಟ್ ಇದೆ, ಅದಕ್ಕೋಸ್ಕರ ನೀವು NIA ಕೊಡಿ ಅಂತ ಹೇಳ್ತಾ ಇದ್ದೇವೆ. ನಿಮಗೆ ಅಲ್ ಜಜೀರಾದಲ್ಲಿ ಬರ್ತದೆ, BBCಯಲ್ಲಿ ಬರ್ತದೆ. ಇದೊಂದು ವಿಷಯ ಗೊತ್ತಾಯ್ತಾ? ಅದೆಲ್ಲ ಬಂದಾಗ ಮತ್ತು ನಮಗೆ ಸಂಶಯ ಆಗದಿದ್ರೆ, ಇದೆಲ್ಲ ನಾರ್ಮಲ್ ಅಂತ ಅಂದ್ಕೊಂಡ್ರೆ, ಅಲ್ಲೊಬ್ಬ ಪ್ಯಾಸ್ಟರ್ ಇನ್ವಾಲ್ವ್ ಇದ್ದಾರೆ, ಅಲ್ಲೊಬ್ಬ ಸಮೀರ್ ಇನ್ವಾಲ್ವ್ ಇದ್ದಾನೆ, ಇವ್ರದ್ದೆಲ್ಲ ಏನು ಕೆಲಸ? ಇಲ್ಲಿಬ್ರು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ, ಆ ಸುಜಾತ ಭಟ್ ಅವರು ಡೈಲಿ ಚೇಂಜ್ ಮಾಡ್ತಾ ಇದ್ದಾರೆ.
SDPI ಇದೆ.
ಇದು ಒಬ್ಬನ ಅಲ್ಲ, ಇದು
ಅದು ಹಿಂದೆ ಏನು ಉದ್ದೇಶ? ಉದ್ದೇಶ ಬೇಕಷ್ಟೇ. ನೋಡಿ,
ಅದೇ ಪಿರ ಮಸ್ತ್ ಜನ
ಹ್ಞೂ ಹ್ಞೂ
ಸೌಜನ್ಯನ ಮರ್ಡರ್ ಏನಾಗಿದೆ ಅದಕ್ಕೆ ಪುನಃ ಬೇಕಾದ ಒಂದು SIT ಮಾಡಿ, ನಾವು SITಗೆ ಒತ್ತಾಯ ಮಾಡಿದ್ದೇವೆ.
ಉಲ್ಲೇರು
ರೀತನಿಖೆಗೆ ನಾವು SITಯನ್ನು ಹಾಕಬೇಕು ಅನ್ನೋಂಥ ಒತ್ತಡ ಅಂತ ಹಿಂದೆ ತಂದಿದ್ದೇವೆ. ರಾಜ್ಯಪಾಲರ ಹತ್ರ ಹೇಳಿದ್ದೇವೆ, ಇವ್ರ ಹತ್ರ ಹೇಳ್ತೇವೆ, ಪುನಃ ಹೇಳ್ತೇವೆ. ಅದು ಡಿಫ್ರೆಂಟು. ಈಗ ಆಗೋದು ವಿಷಯ ಇದೇ ಪ್ರೆಸ್ಸಲ್ಲಿ ನಾ ಲಾಸ್ಟ್ ಟೈಮ್ ಕೂತಾಗ ಒಬ್ರು ಹೇಳಿದರು ಸಾವಿರಾರು ಮರ್ಡರ್ ಆಗಿದೆ ಅಂತ. ಪ್ರೀ ಕನ್ಸೀವ್ಡ್ ನೋಷನ್, ನೀವು ಬರಲಿ ಅಲ್ಲ ಏನಾದರೂ, ಅದಕ್ಕೋಸ್ಕರ ನಮ್ಗೆ ಡೌಟ್ ಆಗ್ತಾ ಉಂಟು.
ಅಲ್ಲ, ಈಗ ನೀವು ಇಷ್ಟು ಹೇಳಿದ ಮಾತಲ್ಲಿ NIAಗೆ ಕೊಡ್ಲಿಕ್ಕಿರುವಂಥ
ಮಾಡ್ತಾರೆ,
ಬಂದತ್ತು
ಎಲ್ಲದಕ್ಕೂ ಇಂಟರ್ನ್ಯಾಷನಲ್ ಏಜೆನ್ಸಿಯಿಂದ
ದುಡ್ಡು ಬೇಕದಕ್ಕೆ,
ಹಣಕಾಸಿನ ವ್ಯವಹಾರ ಆತನ ಪಲ್ಲೆ
ಫಂಡ್ ಆಗಿದೆ ಅಂತ ಹೇಳ್ತೀರಾ?
ದುಡ್ಡು ಬೇಕದು ಅಲ್ಲ. ನೀವೆಂತ ಹೇಳುದು?
ಅಲ್ಲ,
ನಾವು
ಪಲ್ಲೆ ನಾನು ಇನಿತ ಪೇಪರುಡೇ ಉಂಡು ಪೂರ ದಿನಪತ್ರಿಕೆ ಹಣದ ವ್ಯವಹಾರ ಆತನ ಪನ್ಪಿನ ಸಂಶಯ ತೋಜಿನ.
ಅದಕ್ಕೆ ಇಂಟರ್ನ್ಯಾಷನಲ್ ಫಂಡ್ ಆಗಿದೆ ಅನ್ನೋ ಹೇಳೋದು ಏನಾದರೂ ಬೇಕಲ್ಲ. ಈಗ ದುಡ್ಡು ಬರಬೇಕು, ಹೌದು.
ಆಯ್ತು ನಿಮ್ದು ಪ್ರೀ ಕನ್ಸೀವ್ಡ್ ನೋಷನ್ ಅಲ್ಲಿ ಇಂಟರ್ನ್ಯಾಷನಲ್
ಯಾವುದು ಇದು ಡೌಟ್? ಯಾಕಂದ್ರೆ ನೀವು ಮೀಡಿಯಾದಲ್ಲಿ ಹಾಕ್ತಾಯಿದ್ರಿ, ನೀವು ಪೇಪರಲ್ಲೂ ಉಂಟು, ಡೈಲಿ ಪೇಪರಲ್ಲೂ ಉಂಟು.
ಇವತ್ತು ಪೇಪರಲ್ಲಿ ಉಂಟು, ಎಲ್ಲ ದಿನಪತ್ರಿಕೆಯಲ್ಲಿ,
ಇದಕ್ಕೇನು ಎವಿಡೆನ್ಸ್ ಇಲ್ಲ ನಿಮ್ದು ಪ್ರೀ ಕನ್ಸೀವ್ಡ್ ನೋಷನ್ ಇದು.
ನೀವು ಪೇಪರಲ್ಲಿ ಯಾಕೆ ಹಾಕಿದ್ರಿ ಹಾಗಾದ್ರೆ?
ಯಾವುದು
ಎಲ್ಲ ಇವತ್ತು ಪೇಪರಲ್ಲಿ ಇದೆ.
ಎಲ್ಲ ಇವತ್ತಿನ ಎಲ್ಲ ದಿನಪತ್ರಿಕೆಯಲ್ಲಿ ಉಂಟು
ಅಲಿಗೇಷನ್, ಅದು
ಹಾಂ,
ಹಣದ ವ್ಯವಹಾರ ಆಗಿದೆ ಅಂತ.
ಅಲಿಗೇಷನ್ ಅಂತ ಹಾಕಿದ್ವಿ ನಾವು,
ಅಲ್ಲ ಅಲ್ಲ
ಎಲಿಗೇಷನ್
ಅಲಿಗೇಷನ್ ಅಂತ ಹಾಕಿದ್ವಿ ನಾವು.
ಅಲ್ಲ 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 ಅಲ್ಲ
ಅಲಿಗೇಷನ್ಗೆ ಈಗ
ಕೋರ್ಟಿಂದ ಏನು ಕನ್ವಿಕ್ಟ್ ಆಗಲ್ಲ ಯಾರು.
ಸರಿ. ಸಮೀರ್ ಏನು ಯೂಟ್ಯೂಬಲ್ಲಿ ಹಾಕುವಾಗೆಲ್ಲ ದಾಖಲೆ ತಂದು ಕೊಟ್ಟು ಇದು ಮಾಡಿದ್ದ? ಮಾಡಲಿಲ್ಲ.
ನಿಮ್ಗೂ ಅವನಿಗೂ ವ್ಯತ್ಯಾಸ ಇಲ್ಲ, ಸಮೀರಿಗೂ ನಿಮ್ಮ
ಸಮೀರ್ ಕೇಳಿ, ಸಮೀರ್ ಮಾಡಿದ,
ಇಲ್ಲ, ಒಬ್ಬ
ಪಾರ್ಟಿಗೂ ವ್ಯತ್ಯಾಸ ಇಲ್ವಾ?
ಇಲ್ಲಿ ಕೇಳಿ, ಸಮೀರ್
ಯೂಟ್ಯೂಬರ್ ಒಂದು ನ್ಯಾಷನಲ್ ಪಾರ್ಟಿ
ಅಲ್ಲ, ಸಮೀರ್ ಮಾಡಿದಕ್ಕೂ ನಿಮಗೂ ವ್ಯತ್ಯಾಸ ಇಲ್ವಾ?
ಮಾಡಿದನ್ನ ಇಲ್ಲಿ ಕೇಳಿ, ನೀವು ಒಂದು ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ.
ಅಲ್ಲ, ಒಂದೇ ನೀವು ಬನ್ನಿ
ಸಮೀರ್ ಮಾಡಿದನ್ನ ಇಷ್ಟು ದೊಡ್ಡದಾಗಿ SIT ಮಾಡಿ ಇನ್ನೊಂದು ಮತ್ತೊಂದು ಮಾಡಲಿಕ್ಕೆ ನಾವೇನು ಆಕ್ಷೇಪ ಮಾಡಲಿಲ್ಲ, ಮಾಡಿದ್ದೇವಾ? ಏನಿಲ್ಲ. ಆ SIT ಮಾಡಿದ್ದನ್ನು ನಾವು ಸ್ವಾಗತ ಮಾಡಿದ್ದೇವೆ, ತನಿಖೆ ಮಾಡೋದಕ್ಕೆ ಕೂಡ ನಾವು ಸ್ವಾಗತ ಮಾಡಿದ್ದೇವೆ. ನಾವೀಗ NIಗೆ ತನಿಖೆ ಕೊಡಬೇಕು ಅಂತ ಹೇಳೋದ್ರಲ್ಲಿ ಯಾರಿಗಾದರೂ ಸಂಶಯ ಉಂಟಾ? ಅಲ್ಲಿ ತೊಂದರೆ ಉಂಟು ಅಂತ ನಿಮ್ಗೇನಾದರೂ ಸಂಶಯ ಉಂಟಾ?
ಅಲ್ಲಿ ಸಂಶಯ ಪಡ್ಲಿಕ್ಕೆ ಏನುಂಟು?
ಆ ಸಂಶಯ ಪಡಲಿಕ್ಕೆ ಇದ್ರೆ NIಗೆ ಕೊಟ್ಟರೆ ನಿಮ್ಗೇನು ತೊಂದರೆ?
ಸಂಶಯ ಪಡುವಂಥದ್ದು ಏನುಂಟು? ಅಲ್ಲ, ನಮ್ಗೆ ತೊಂದರೆ ಇಲ್ಲ.
ತನಿಖೆ ಆಗಲಿ, ತನಿಖೆ ಆಗಿ
ಈಗ ನೀವು
ನೋಡಿ.
ಸತ್ಯ ಸತ್ಯ ಬಂದರೆ ಒಳ್ಳೇದಲ್ವಾ?
SIT ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, SIT ತನಿಖೆ ಮೇಲೆ ವಿಶ್ವಾಸ ಇಲ್ಲ, NIಗೆ ಕೊಡಿ ಅಂತ ಹಾಕಿದ್ರೆ ಅದು ಆಗ್ತಾ ಇದೆ, ತನಿಖೆ ಆಗ್ತಾ ಇದೆ.
SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿಲ್ಲ, ಕ್ಲಿಯರ್ ಮಾಡ್ತೇವೆ. ಇಲ್ಲಿ ಕೇಳಿ, ಕ್ಲಿಯರ್
ಇದು ಸರಿ ಅದು ಸರಿ ಅಂದ್ರೆ ಹೇಗೆ? ಈಗ ಸೌಜನ್ಯ
SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿ NIA ಕೊಡುವುದು.
ಇಲ್ಲ ಅಲ್ಲ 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 ಅಲ್ಲ,
ನಾವು ಕ್ಲಿಯರ್ ಮಾಡಿದ್ದೇವೆ ಮೇಡಮ್.
ಎರಡು ಎಟ್ ಎ ಟೈಮ್ ಎರಡು ಸರಿಯಾಗಲಿಕ್ಕೆ ಆಗುದಿಲ್ಲ.
SIT ತನಿಖೆ ಕ್ಲಿಯರ್ ಮಾಡ್ತಾ ಇದ್ದಾರೆ.
ನೀವು
SIT ತನಿಖೆಯ ಬಗ್ಗೆ ನಮ್ದೇನು ಆಕ್ಷೇಪ ಅಲ್ಲ.
ಅಲ್ಲ, ಇವತ್ತು ಗಲಾಟೆ ಅಂತೂ ಯಾರು ಮಾಡೋದಿಲ್ಲ ನಾವು. ನೀವು ಟೆನ್ಷನ್ ಮಾಡ್ಬಿಡಿ, ನೀವು ಎಷ್ಟೇ ಕೆದಕಿದ್ರು ಸಹ
<laughs>
ನೀವು ಗಲಾಟೆ ಮಾಡಿದ್ರೆ ನಾವು
ಅದಾಗೋದಿಲ್ಲ.
ನಮ್ದು
ಟೆನ್ಷನ್
ನೀವು ಹೋಪ್ಸು ಇಟ್ಕೊಳ್ಬೇಡಿ.
ಇದು ಕೇಳಿ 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 ಕ್ಲಿಯರ್
ಈಗ ಅದು
ನಾವು ಹೇಳೋದು ಕ್ಲಿಯರ್ clear ಇದೆ.
ಕೇಳಿ. ನಾವು SIT ತನಿಖೆ, ವರದಾನ ಒಂದು ನಿಮಿಷ, ನೀವು ಹೇಳಿದ್ದಕ್ಕೆ ಕೇಳಿದ್ರೆ SIT ತನಿಖೆಯಿಂದ NIಗೆ ಕೊಡಬೇಕು ಅಂತ ಹೇಳಿರುವಂಥದ್ದು ಇಷ್ಟೇ.
ಹೇಳೋದಕ್ಕೆ ಸ್ಪಷ್ಟ ಹೇಳಿ ಅಂತ.
ಇವತ್ತೇ ಮಾಧ್ಯಮದಲ್ಲಿ ಇವತ್ತು ಬಂದಿರುವಂಥದ್ದು ಮತ್ತು ಈ ಎಲ್ಲ ಘಟನೆಯಿಂದ ನಮಗೆ ಗೊತ್ತಾಗುವಂಥದ್ದು. ಈಗ SIT ಇಷ್ಟು ದಿನಗಳ ಹಿಂದೆ ಅದನ್ನು ತಗೊಂಡು ಹೋಗ್ತಾ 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 ಇದೆ, ತನಿಖೆ ಆಗಲಿ. ಆದರೆ ಈಗ ಬರ್ತಾ ಬರ್ತಾ ಏನಾಯಿತು, ಇದು ಅಂತಾರಾಜ್ಯ ಇದಕ್ಕೆ ಹೋಯಿತು, ಡೆಲ್ಲಿ, ಚೆನ್ನೈ, ಈ ಕೇರಳ, ಇನ್ನೊಂದು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಉಂಟು.
ಕೇರಳ
ಅಲ್ಲ, ಅದು ಅಲ್ಲೇ ಕೇಳೋದು,
ಎಲ್ಲಿ ಕೇಳಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ವ್ಯವಹಾರ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಎಲ್ಲ ಕೇಳಿ ಬರ್ತಾ ಉಂಟು.
ಯೂಸ್ ಆಗ್ತದೆ.
ಆಗಿರುವಾಗ ಇದನ್ನು ತನಿಖೆ ಮಾಡಲಿಕ್ಕೆ SITಗೆ ಆಗುದಿಲ್ಲ. ಇವರು ಎಲ್ಲದಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗು
ಅದು ಯಾಕೆ ಹೇಳ್ತೀರಿ ಅಂತ? SITಗೆ ಆಗುದಿಲ್ಲ ಅಂತ ಯಾಕೆ ಹೇಳ್ತೀರಿ? ಅದು ನಿಮ್ಮ ಒಂದು
ಆಯ್ತಾಯ್ತು, ಹೇಳ್ತೇನೆ.
ಅಲ್ಲ
ಅಸಂಪ್ಷನ್ ಅಲ್ವಾ ಅಂತ.
ಅಲ್ಲ,
ಅಲ್ಲ ಇಲ್ಲ,
ಒಂದ್ಸರಿ ನಂಬಿಕೆ
SITಗೆ
SIT
SIT ಏನ್ ಬೌಂಡ್ರಿ ಇಲ್ಲ ಅಲ್ಲ, SIT boundary ಇಲ್ಲ.
ಅಂತ ಹೇಳ್ತೀರಿ, ಆಗುದಿಲ್ಲ ಅಂತ ಹೇಳ್ತೀರಿ.
ಅವ್ರು ಡೆಲ್ಲಿಗೆ ಹೋಗ್ಬೋದು, ಇಲ್ಲ ಅಬ್ರಾಡಿಗೆ ಹೋಗಿ ತನಿಖೆ ಮಾಡ್ಬೋದು.
ಇಲ್ಲ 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 ಇಲ್ಲ,
ಇಲ್ಲ, ಆಗುದಿಲ್ಲ,
SIT ಏನ್ boundary ಇಲ್ಲ.
one minute one minute one minute one minute one minute one minute.
ಆಗುದಿಲ್ಲ. ಅವರೆಲ್ಲ ಅಲ್ಲಿ
ಇಂಟರ್ನ್ಯಾಷನಲಲ್ಲಿ ಆಗುವಾಗ you need other agencies. ಈ ಏಜೆನ್ಸೀಸ್ಗೆ ಅಲ್ಲಿ ಎಂಬಸಿಯಲ್ಲಿ ಕರೆದು NI ಕೊಡ್ತಾರೆ, NIಗೆ ಆಲ್ರೆಡಿ ಕೊಡ್ತಾರೆ.
ಅದು NIಗೂ ಬೇಕು, NIಗಾದ್ರೂ ಇಂಟರ್ನ್ಯಾಷನಲ್ ಸಪೋರ್ಟ್ ಬೇಕು.
ಹಾಂ, ಅವರಿಗೆ ಎಕ್ಸಸ್ ಇದೆ,
ಅವ್ರು ಡೈರೆಕ್ಟ್ ಆಗಿ ಹೋಗಿ ಮಾಡ್ಲಿಕ್ಕೆ ಆಗಲ್ಲ.
ಅಲ್ಲ, ಅದು ಆಗದಿದ್ರೆ ಹೇಳುದು ಹೌದು.
ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರ್ತದೆ.
ಈಗ ಅಂತ ಪರಿಸ್ಥಿತಿ ಬಂದಾಗ ನೀವು ಹೇಳಿದ್ರೆ ಒಪ್ಬೋದು.
ಅಲ್ಲ, ಈಗ NI ಬೇಡ ಹೇಳುದಾ?
ನಾವು ಬೇಕು ಬೇಡ ಹೇಳೋದಲ್ಲ,
ಆಯಿತು, ನಾವ್ ಹೇಳಿದನ್ನು ಕೇಳಿ
ನಾವು ಹೇಳೋದು ಬೇಕಂತ, ನಾವು ಹೇಳೋದು ಬೇಕು.
ಕ್ವಶನ್ ಕೇಳ್ತಿದೀವಿ ಅಷ್ಟೇ.
ಅಲ್ಲ.
ನೀವು ಬೇಕು ಅಂತ ಹೇಳೋದಕ್ಕೆ ಸ್ಪಷ್ಟ ಕಾರಣ ಕೊಡಿ.
ಎರಡನೇದು ಒಂದು ವಿಷಯ,
ಒಂದು ನೀವು SIT ತನಿಖೆ ಡಿನೈ ಮಾಡಿ, ಅದರ ಮೇಲೆ ವಿಶ್ವಾಸ ಇಲ್ಲ ಕೊಡಿ ಅಂತ ಹೇಳಿದ್ರೆ ಒಪ್ಪುವುದು.
ಒಂದು ವರ್ಡಲ್ಲಿ ಉತ್ತರ ಕೊಡ್ತೇನೆ. NIಯಲ್ಲಿ ಇದರಲ್ಲಿ ವಿಡಿಯೋಸಿಗೆಲ್ಲ ನನ್ನ ಪ್ರಕಾರ, ನಮ್ಮ ಪ್ರಕಾರ ದುಡ್ಡು ಬೇಕು. ನಿಮ್ಮದೇನೇ ಇರಲಿ, ನನಗೆ ಅದಕ್ಕೆ ಕನೆಕ್ಷನ್ ಇಲ್ಲ. ನಮ್ಮ ಪ್ರಕಾರ ದುಡ್ಡು ಬೇಕು ಒಂದು.
ಎಷ್ಟು ಬೇಕು? ಒಂದು ಎಸ್ಟಿಮೇಟ್
ಅದು ನಾನು ಕಲೆಕ್ಟ್ ಮಾಡಿ ನಾವು NIA ತನಿಖೆಯವರಿಗೆ ಹೇಳ್ತೇವೆ ಒಂದು.
ಇದ್ರ ಹಿಂದೆ
ಎರಡನೇದು, ಔಟ್ಸೈಡ್ ಕರ್ನಾಟಕ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇವರು. ಹಿಂದೆ ಸುಹಾಸ್ ಶೆಟ್ಟಿ ಮರ್ಡರ್ ಆದಾಗ ಸಹ ನಾವು NIಗೆ ಕೊಡೋದಿಲ್ಲ ಅಂತ ಹೇಳಿದರು, ಆಯಿತಾ? There were enough reasons ಇತ್ತು, ಆದರೂ ಕೊಡೋದಿಲ್ಲ ಅಂತ ಹೇಳಿದ್ರು. ಈ ಸತಿ ಸಹ ಕೊಡೋದಿಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಬೇಡಿಕೆ ಅಂತ ನೀವು NIA ಕೊಟ್ಟರೆ ಇದರಲ್ಲಿ ನಮ್ಮ ಧಾರ್ಮಿಕ ಸಂಸ್ಥೆಗಳ ಮೇಲೆ ಶಬರಿಮಲೆಯಲ್ಲಿ ಆಗಿದೆ, ಇದರಲ್ಲಾಗಿದೆ, ಅದೇ ಒಂದು ನೆರೇಟಿವನ್ನು ಕ್ರಿಯೇಟ್ ಮಾಡುವಂಥ ವ್ಯವಸ್ಥೆ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಒಂದು ವಿಷಯದಲ್ಲಿ ಆಗ್ತದೆ, ನೀವು ಅಲ್ಲಿ ಪೆಟ್ಟು ಹೊಡೆಯೋದು ಯಾವುದಕ್ಕೆ? ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಹೊಡೆಯೋದೊಂದು ಸೋಷಿಯಲ್ ಮೀಡಿಯಾದ ಒಂದು ನೆರೇಟಿವ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು? ಉದ್ದೇಶ ನಮ್ಮ ಸಮಾಜವನ್ನು ಡಿಸ್ಟೆಬಿಲೈಸ್ ಮಾಡುವಂಥ ಉದ್ದೇಶ ಇದೆ. ಡಿಸ್ಟೆಬಿಲೈಸ್ ಮಾಡಿದರೆ ಯಾರಿಗೆ ಲಾಭ ಆಗ್ತದೆ? ಬಾಹ್ಯ ಶಕ್ತಿಗಳಿಗೆ ಮಾತ್ರ ಲಾಭ ಆಗ್ತದೆ. ಅಥವಾ ಈ ಒಂದು ಡಿಸ್ಟೆಬಿಲೈಸ್ ಮಾಡಿ ಅಲ್ಲಿಂದ ಬೇಳೆ ಬೆಳೆಸಿಕೊಳ್ಳುವಂಥ ಒಂದು ಕೆಲವು ಸಂಸ್ಥೆಗಳು ಸಹ ಇದ್ದಾವೆ. ಅದಕ್ಕೋಸ್ಕರ ಪೂರಕವಾಗಿ ನಾವು ಇದನ್ನು ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ, ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಟ್ಟರೆ ಒಳ್ಳೆಯದು.
ಅಲ್ಲ, ಈಗ
ಅದರಲ್ಲಿ NIA ಒಂದು ಪಾರ್ಟ್, ನೀವು CBIಗೂ ಕೊಡ್ಬೋದು, EDಗೂ ಕೊಡಲಿಕ್ಕೆ ಆಲ್ರೆಡಿ ಹೇಳಿದ್ದಾರೆ.
ಈಗ
ED ಕೊಡಲಿಕ್ಕೆ ಯಾಕೆ ಹೇಳಿದ್ದೇವೆ? We want to check money flow ಎಲ್ಲಿಂದ ಬಂದಂತ. ನೀವು ಕೊಡಲೇಬೇಡಿ ಅಂತ ಹೇಳಿದರೆ
ಇಲ್ಲ, ಈಗ ನೀವು ಹೇಳಿದ್ದಕ್ಕೆ ಬರ್ತೇನೆ.
ಬೌಂಡ್ರಿ ಏನಂತ ಹೇಳಿದ್ರೆ, ಅವನು SITಯನ್ನು ಮಾಡುವಾಗ SITಗೆ ಒಂದು ಕೆಲಸ ಕೊಡ್ತಾರೆ. SITಗೆ ಏನು ಕೆಲಸ ಕೊಟ್ಟಿದ್ದಾರೆ? ಸೋಷಿಯಲ್ ಮೀಡಿಯಾದವರು ಹಿಂದೆ ಹೋಗಿ ಅಂತ ಕೆಲಸ ಕೊಡಲಿಲ್ಲ.
ಇಲ್ಲ, ಟರ್ಮ್ ಆಫ್ ರೆಫರೆನ್ಸ್ ಅವ್ರಿಗೆ ಫಸ್ಟ್ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಕಾನ್ಸ್ಪಿರಸಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಹೌದು, ಕಾನ್ಸ್ಪಿರಸಿ ಇನ್ವೆಸ್ಟಿಗೇಷನ್ ಮಾಡಲಿ.
ಸದನದಲ್ಲೂ ಹೇಳಿದ್ದಾರೆ. ಈಗ ಅಲ್ಲೇ
ಕಾನ್ಸ್ಪಿರಸಿ
ಅವ್ರು ಕಂಪ್ಲೀಟ್ ಆಗ್ಲಿ ಅಲ್ಲ, SIT enquiry ಕಂಪ್ಲೀಟ್ ಆಗೋರ್ಗೆ ವೇಟ್ ಮಾಡಿ.
ಬರ್ತೇನಿತ್ತಲ್ಲ ಅವರ ರಿಪೋರ್ಟ್ ಅಲ್ಲಿ
ನೀವು ಈಗ ಯಾಕೆ ಹರಿ?
SIT ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ದಲ್ಲ. SIT ತನಿಖೆ ಆಗುವಂಥ ಸಂದರ್ಭದಲ್ಲಿ 1 ಮಿನಿಟ್ ಅಲ್ಲ, ಈಗ ನಾನು ಮಾತಾಡಿ ನೀವು ಮಾತಾಡಿ ಹಾಗಾದ್ರೆ.
ಇಲ್ಲ, ಎರಡೂನು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಇಲ್ಲ, ನಾವು ಮಾತಾಡ್ಬೇಕಾದ್ರೆ ನೀವು ಮಾತಾಡ್ತಿಲ್ಲ, ನಾವು ಮಾತಾಡೋವರೆಗೂ ನೀವು ವೇಟ್ ಮಾಡಲ್ಲ ತಾನೆ?
ಆಯ್ತು, ಆದರೆ ನಾನು ಮಾತಾಡ್ತೇನೆ ಈಗ. ಅಲ್ಲಿ ನೀವು ಮಾತಾಡಿ ಫಿನಿಶ್ ಮಾಡಿಬಿಡಿ.
ಅದೇ ನಾನು ಹೇಳ್ತಾ ಇದ್ದೀನಿ, ಫಿನಿಶ್ ಮಾಡ್ತೀನಿ.
ಹಾಂ,
ಒಂದು SIT ಅವರು ತನಿಖೆ ಮಾಡ್ತಾ ಇರೋದು.
ಎರಡು ಕೇಸ್ ಆಗಿದೆ, ಒಂದಲ್ಲ.
ವಾರ ನೋಡಿ, 15 ದಿನ ಸರ್ಕಾರ ಏನು ಮಾಡಲಿಲ್ಲ. ನಾವು ಅಸೆಂಬ್ಲಿಯಲ್ಲಿ ತೆಗೆದ ಮೇಲೆ ಎಲ್ಲ
ನೀವು ಅಸೆಂಬ್ಲಿಯಲ್ಲಿ ತೆಗೆಯುವ ಮುಂಚೆಯೇ ಸುಮೋಟೋ ಕೇಸ್ ಆಗಿದೆ.
ಸುಮೋಟೋ ಕೇಸ್ ಆಗಲಿಲ್ಲ, ಅವ್ರ ಮೇಲೆ ಸುಮೋಟೋ ಕೇಸ್ ಆಗಲಿಲ್ಲ.
ಇಲ್ಲಪ್ಪ, ಮಾಡಲಿಲ್ಲ, ಹಾಕ್ಲಿಲ್ಲ.
ನಾವು FIR ಕೊಡ್ತೇವೆ ನಿಮಗೆ, ಸುಮೋಟೋ ಈಗಲೇ ಕೊಡ್ತೇವೆ.
ನೀವು ಕೊಡಿ, ಅವ್ರ ಮೇಲೆ ಬೇರೆ ಕಂಪ್ಲೇಂಟ್ಸೇ ಇದೆ, ಬೇರೆಯವರು ಸಹ ಕಂಪ್ಲೇಂಟ್ ಮೇಲೆ ಹಾಕಿದ್ದಾರೆ.
ಬೇರೆ ಕಂಪ್ಲೇಂಟ್ ಇಲ್ಲ ಅಂತ ಡಿನೈ ಮಾಡ್ತಾ ಇಲ್ಲ ನೀವು. ಈಗ ನಾವು ಅದನ್ನೇ ಕೇಳೋದು, ನೀವು ಹಾಗೆ ಹೇಳಿದ್ರಿ ಸರ್ಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತ.
ಇಲ್ಲ, ಒಂದ್ ತಿಂಗಳಾಯ್ತು, ಒಂದ್ ತಿಂಗಳಾಯ್ತು
ಇಷ್ಟು ದಿನ ಏನು ಮಾಡ್ತಾ ಇದ್ರು ಕೇಳೋದು ನಾನು.
ಸುಮೋಟೋ ಅವನಿಗೆ ಎನ್ಕ್ವೈರಿ, ಈಗ ಕೋರ್ಟ್ ಅವನಿಗೆ ಜಾಮೀನು ಕೊಟ್ಟದ್ದು ಮೊನ್ನೆ ಯಾವ ಕೇಸಲ್ಲಿ?
ಯಾವಾಗ ಅವರ ಮೇಲೆ ಕೇಸ್ ಇಷ್ಟ ತನಕ ಏನು ಮಾಡ್ತಾ ಇದ್ದೀರಿ
ಸುಮೋಟೋ ಕೇಸಲ್ಲೇ ಜಾಮೀನು ಕೊಟ್ಟದ್ದು. ನೀವು ನೋಡಿ, ನೀವು ಹೇಳುವಾಗ ಫ್ಯಾಕ್ಟ್ ಹೇಳ್ಬೇಕು. ಸುಮೋಟೋ ಕೇಸ್ ಹಾಕಿ ನಿಮ್ಗೆ ಒಂದು ಗೊತ್ತಿದೆ, ಗೊತ್ತಿಲ್ಲ ಹೇಳುವ.
ನೋಡಿ. ಸುಮೋಟ ಕೇಸ್ ಹಾಕ್ಲಿಕ್ಕೆ ನಾವು ಸ್ಟಾರ್ಟಿಂಗಿಂದಾನೇ ಹೇಳ್ತಾ ಇದ್ದೇವೆ, ಅಷ್ಟು ತನಕ ಅವ್ರು ಮಾಡಲೇ ಇಲ್ಲ.
ನೀವು ಸೆಕ್ಷನ್ ಅಲ್ಲಿ ಮುಂಚೆ ಸುಮೋಟೋ ಕೇಸ್ ಹಾಕಿದೆ.
ಏನಂತಾಗಿದೆ
ಈಗ ಮೊನ್ನೆ ಜಾಮೀನು ಕೊಟ್ಟದ್ದು ಯಾವ ಕೇಸಲ್ಲಿ
ಈಗ? ಏನಂತ ಹೇಳೋದು ನೀವು ಈಗ? NI ಕೊಡಬಾರ್ದು ಅಂತನಾ?
ನೋಡಿ, ನೀವು ಕ್ವಶನ್ ತಿರುಗಿಸ್ತೀರಿ.
ಅಲ್ಲ, ನಿಮ್ಮಾಗೆಲ್ಲ ನಾನು ಸಹ
ಸಮೀರ್ ಬಗ್ಗೆ ಮಾತಾಡುವಾಗ ನೀವು ಡೈರೆಕ್ಟ್ NIಗೆ ಹೋಗ್ತೀರಿ.
ನೋಡಿ, ನಿಮ್ಮ ಡೌಟ್ಸ್ ಎಂತ?
ನೀವು ನಮ್ಮ ಡೌಟ್ ಇಲ್ಲ, ಡೌಟ್ ಇರೋದು ನಿಮ್ಗೆ.
ಡೌಟ್ ಅಲ್ಲ, ನಾವು ಹೇಳಿದ್ದೇವೆ, ನಿಮ್ಗೆ ಡೌಟ್ ಇದ್ರೆ ಕೇಳಿ.
ಈಗ ನಾವು NIಗೆ ಕೊಡಿ ಕೊಡಬೇಡ ಅನ್ನೋದಲ್ಲ, ಯಾಕೆ ಕೊಡ್ಬೇಕು ಅನ್ನೋದಕ್ಕೆ
ಇಲ್ಲ, ಡೌಟ್ ಇಲ್ಲ, ನೀವು ಸತ್ಯ ಹೇಳಿ ಅಂತ.
ಅಲ್ಲ, ಸತ್ಯ ನಾನು ನೀವು ಲಾಸ್ಟ್ ಟೈಮ್ ಕೇಳಿದ್ರಿ, ನೆನಪಿದೆ ನನಗೆ.
ನಿಮ್ಗೆ
ಹೌದೌದು, ಅದೇ ನಿಮ್ ಪ್ರೀ ಕನ್ಸೀವ್ಡ್ ನೋಷನ್ ಅಂತ ಹೇಳಿದ್ರಲ್ಲ,
ಹೌದು. ಅಲ್ಲ, ನೀವತ್ತು ಹೇಳಿದಲ್ಲ ಸಾವಿರಾರು ಮರ್ಡರ್ ಆಗಿದೆ ಅಂತ ನೀವೇ ಹೇಳಿದ್ ನಿನ್ನೆ,
ಅಲಿಗೇಷನ್ ಹಂಡ್ರೆಡ್ಸ್ ಅಂತ ಹೇಳಿದೆ, ನೀವು ಸಾವಿರಾರು ಅಂದ್ರೆ ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ಥೌಸಂಡ್ಸ್ ಅಂತ ಹೇಳಿ.
ನೀವೆಲ್ಲದಕ್ಕೂ ಸುಳ್ಳು ಸೇರ್ಸಿನೇ ಹೇಳೋದಲ್ಲ. ಯಾಕಂದ್ರೆ ನಿಮ್ದು ಫಂಡಿಂಗ್ ಇಲ್ಲಿ ವೈರಲ್ ಆಗ್ಬೇಕಂದ್ರೆ ನೀವು ಇದೇ ತರ ಸುಳ್ಳು ಹೇಳ್ಬೇಕಲ್ಲ, ಅದೇ ಅಲ್ವಾ?
Yes yes, thank you, thank you. I don't talk about that. ಯಾವುದು?
ಈಗ ನೀವು ಹೇಳಿದ್ರಲ್ಲ,
ಈಗ ಫಂಡಿಂಗ್ ವೈರಲ್ ಇಲ್ಲ ಅಂತ ಹೇಳುದು
ಫಂಡಿಂಗ್ ಈಗ ನಿಮ್ದು ಎಲ್ಲ ವೈರಲ್ ಆಗುತ್ತಲ್ಲ, ಅಂದ್ರೆ ನೀವು ಫಂಡಿಂಗ್ ಮಾಡ್ತೀರಾ ಅಂತ ಇದಕ್ಕೆ ಆರ್ಗ್ಯಾನಿಕ್ ಆಗಿ ಎಲ್ಲ ಫಾರ್ವರ್ಡ್ ಆಗಲ್ಲ ಅಂತ ನೀವು ಹೇಳಿದ್ರಲ್ಲ, ನಿಮ್ದು ಏನೇನ್ ವಿಡಿಯೋ ನೀವು ಹೇಳಿದ್ದು ನಿಮ್ದು ಪ್ರೊಪಗಾಂಡ ಎಲ್ಲ ವೈರಲ್ ಆಗುತ್ತಲ್ಲ, ಅದ್ರಲ್ಲೂ ಫಂಡಿಂಗ್ ಇದೆ ಅಂತ ಆಯ್ತು ಹಾಗಾದ್ರೆ.
ಯಾರಿಗೆ? ಹಾಂ ನೋಡಿ, ಫಂಡಿಂಗ್ ಇದ್ರ ಮೇಲೆ ಸ್ಪಾನ್ಸರ್ಡ್ ಅಂತ ಬರ್ತದೆ, ನೀವು ನೋಡಿ ಅದರಲ್ಲಿ ಬಂದಿದೆ, ನಮ್ದು ಯಾವುದಾದ್ರು ಬಂದಿದೆ ನೋಡಿ ನೀವು ಗೊತ್ತಾಗ್ತದಲ್ಲ.
ನಿಮ್ದು ಸ್ಪಾನ್ಸರ್ಡ್ ಅಂತ ಬಂದಿದ್ಯಾ? ಇಲ್ಲ,
ಅದು ಸುಲಭ. ಅದು ನೀವು ಸೋಷಿಯಲ್ ಮೀಡಿಯಾಗೆ ಹೋದರೆ.
ಈಗ ನೀವು NIA ಪ್ರೋಬ್ಗೆ ಡಿಮಾಂಡ್ ಮಾಡ್ತಾ ಇದ್ರಲ್ಲ, ಸೌಜನ್ಯ ಅದು CBI investigation ಆಗಿದೆ.
ಹ್ಞೂ ಹೌದು.
ಈಗ ನೀವು ಪುನಃ NIA ಅಂದ್ರೆ CBI ಮೇಲೆ ನಂಬಿಕೆ ಇಲ್ವಾ ನಿಮ್ಗೆ?
ಅಲ್ಲ, ನೀವು ಯಾಕೆ ಬೇರೆ ಆ ವಿಷಯ ಹೇಳಿದ್ದಲ್ಲ, ನಾವು
ಈಗ ಸೌಜನ್ಯದ್ ಮಾತಾಡಿದ್ರಲ್ಲ ನೀವು.
NI ತನಿಖೆ ಫಂಡ್ ಫ್ಲೋ ಈ ಒಂದು ವಿಷಯದಲ್ಲಿ, SIT ವಿಷಯದಲ್ಲಿ, SIT ವಿಷಯದಲ್ಲಿ
ಇಲ್ಲ, NIA ಯಾವ ಕೇಸ್ ಇನ್ವೆಸ್ಟಿಗೇಟ್ ಮಾಡೋದು? NIA ಇನ್ವೆಸ್ಟಿಗೇಟ್ ಮಾಡೋದು ಟೆರರ್ ಆಂಗಲ್ ಇದ್ರೆ, ಇದ್ರಲ್ಲಿ ಟೆರರ್ ಆಂಗಲ್ ಏನಿದೆ?
ಅಲ್ಲ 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 ಅಲ್ಲ, ನೀವು ನಿನ್ನೆ ಇದು ಟೋಟಲ್ ಇದು ನೋಡಿ, ಅದರಲ್ಲಿ ಇನ್ಸ್ಟೆಬಿಲೈಸ್, ನಾನು ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡು ನೀವು ಒಂದ್ಸತಿ ಓದಿ ಅದನ್ನು.
ಇಲ್ಲ, ನಾನು ನೋಡಿದ್ದೀನಿ NIAದು. ಹಾ, ಇಲ್ಲ,
ಡಿಸ್ಟೆಬಿಲೈಸ್ ಮಾಡುವಂಥ ಯಾವುದೇ ಶಕ್ತಿಗಳಿದ್ರು ಸಹ ಅದ್ರ ಬಗ್ಗೆ NI ತನಿಖೆ ಮಾಡಲಿಕ್ಕೆ ಅವಕಾಶ ಇದೆ.
ಅದು ನಿಮ್ ಪ್ರೀ ಕನ್ಸೀವ್ಡ್ ನೋಷನ್ ಅಲ್ವಾ? ಅದಕ್ಕೆ ಏನಾದ್ರು ಎವಿಡೆನ್ಸ್ ಇದೆಯಾ? ನೀವು ಹೇಳಿ.
ಯಾವುದಕ್ಕೆ?
ಇದು
ಅವ್ರವರು ಹುಡುಕ್ಬೇಕು, ಅವರಿಗೆ ಅವ್ರು ಹುಡುಕ್ಬೇಕೀಗ.
ಡಿಸ್ಟೆಬಿಲೈಸ್ ಮಾಡ್ತಾರೆ. ಹಾ, ಅದು ನಿಮ್ದು ಇದಲ್ಲ ಅಲಿಗೇಷನ್, ನಿಮ್ ಪ್ರೀ ಕನ್ಸೀವ್ಡ್ ನೋಷನ್, ಅದಕ್ಕೆ ನೀವು ಎವಿಡೆನ್ಸ್ ಇಲ್ಲ ನಿಮ್ಮ ಹತ್ರನು.
ಹಾಂ, ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು. See, everything starts with the notion, everything starts with what we read in the media. ಮೀಡಿಯಾದಲ್ಲಿ ಇವತ್ತೆಲ್ಲದು ಸಹ ಬಂದಿದೆ, ದುಡ್ಡು ಬಂದಿದೆ ಅಂತ.
ಸರ್, ನೀವು NIA ಒತ್ತಾಯ ಮಾಡೋ ಬಗ್ಗೆ ಯಾರಿಗೂ ಆಕ್ಷೇಪ ಇಲ್ಲ.